ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆ ಫ್ರೆಂಡ್ಸ್, ಇಲ್ಲಿ ದೇವಯಾನಿ ರಾಣ ಮನೆಗೆ ಹೋದಾಗ ತನ್ನ ಮಗಳು ಮದುವೆ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಹೇಳ್ತಾ ಇರ್ತಾಳೆ, ನೀವು ಮನ್ಸು ಮಾಡಿದರೆ ಖಂಡಿತ ಈ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಅಶ್ವಿನಿ ತುಂಬಿಕೊಂಡು ದೇವಯಾನಿನ ನೋಡ್ತಾ ಇರ್ತಾಳೆ.
ಗುರಾಯಿಸ್ಕೊಂಡು
ಈ ಕಡೆ ಇನ್ನೊಂದು ಕಡೆ ರಾಣ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಕೆಲವು ದಿನಗಳು ಕಳೀಲಿ, ತನ್ನ ಹೆಂಡತಿ ಕಳ್ಕೊಂಡು ದುಃಖದಲ್ಲಿ ಅಜಿತ್ ಇರ್ತಾನೆ, ಆವಾಗ ನಾವು ನಮ್ಮ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಅವಾಗ ಮತ್ತೆ ರಾಣ ಹೇಳ್ತಾ ಇರ್ತಾನೆ, ಅವಾಗ ನಿಮ್ಮೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಜೊತೆಗೆ ನಿಮ್ಮ ಮಗಳನ್ನ ಮದುವೆ ಮಾಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಅದೊಂದು ಮಾಡಿ ಪುಣ್ಯ ಕಟ್ಕೊಳ್ಳಿ, ಇದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ, ಅದೇ ನನಗೆ ದೊಡ್ಡ ಸಮಸ್ಯೆ ಇರೋದು, ಆ ಭೂಮಿನೇ ದೊಡ್ಡ ಸಮಸ್ಯೆ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ಮತ್ತೆ
ಮತ್ತೆ ದೇವಯಾನಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನನ್ನ ಮಗಳು ಎಂಗೇಜ್ಮೆಂಟ್ ದಿನ ಗ್ರಹಣದಾಗಿ ಅವಳು ಬಂದು ನಮ್ಮ ಮನೆಗೆ ಒಕ್ಕಿಸ್ಬಿಟ್ಲು ಆ ಪೀಡೆ ಅಂತ ಹೇಳ್ತಾ ಇರ್ತಾಳೆ. ಅವಳೊಬ್ಳು ಅಜಿತ್ ಜೀವನದಿಂದ ತೊಲಗಿದ್ರೆ ಅಷ್ಟೇ ಸಾಕು, ನಿಮ್ಮ ಉಪಕಾರನ ಯಾವತ್ತೂ ಮರೆಯಲ್ಲ ರಾಣ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿ ಮಾತ್ರ ತುಂಬ ಕೋಪ ಮಾಡ್ಕೊಂಡು ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಅದಕ್ಕೆ ರಾಣ ಹೇಳ್ತಾ ಇರ್ತಾನೆ, ಅದು ಖಂಡಿತ ಹಾಗೆ ಆಗುತ್ತೆ, ಸುಮ್ಮನಿರಿ ದೇವಯಾನಿಯವರೇ, 30 ದಿನ, ಜಸ್ಟ್ 30 ದಿನ ಸುಮ್ಮನೆ ಇರಿ, 31 ದಿನಕ್ಕೆ ಆ ಭೂಮಿಗೆ ಈ ಭೂಮಿ ಮೇಲೆ ಕಡೆ ದಿನ ಇರೋ ಹಾಗೆ ಮಾಡೋಣ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಾಕ್ಷಿನೂ ಸಹ ನಗಾಡ್ತಾ ಇರ್ತಾಳೆ. ಆಗ ಅಶ್ವಿನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಆ ಭೂಮಿನ ಮುಗಿಸೋವರೆಗೂ ನಿಮ್ಮ ಪ್ಲಾನೇ ನಡೀಲಿ, ಆಮೇಲೆ ಇದೇ ಅಶ್ವಿನಿ ಪ್ಲಾನ್ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಬಟ್ಟೆ ಪ್ಯಾಕಿಂಗ್ ಮಾಡ್ತಿರ್ಬೇಕಾದ್ರೆ ಅಜಿತ್ ಕೇಳ್ತಾ ಇರ್ತಾನೆ, ಸತ್ಯಣ್ಣ ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ, ನೀನೇನಾದರೂ ಕಾಲ್ ಮಾಡಿದ್ದ ಅಂದಾಗ, ಇಲ್ಲ ನಾನು ಇವಾಗ ಅವ್ರ ಮನೆ ಹತ್ರ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಅಂದಾಗ, ಸತ್ಯಣ್ಣನಿಗೆ ನಾವು ಡೆಲ್ಲಿಗೆ ಹೋಗೋದು ಕೇಳಿ ತುಂಬ ಬೇಜಾರಾಗಿದೆ, ಅದಕ್ಕೋಸ್ಕರ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆವಾಗ ಭೂಮಿನೂ ಹೇಳ್ತಾ ಇರ್ತಾಳೆ, ನನಗೂ ಅದೇ ರೀತಿ ಅನ್ನಿಸ್ತಿದೆ, ನೀವು ಪುಣ್ಯ ಮಾಡಿರಬೇಕು ಸಾಹೇಬ್ರೆ, ಅಂಥ ಫ್ರೆಂಡ್ನ ಒಳ್ಳೆ ಸ್ನೇಹಿತನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀರಾ, ನಾವು ಹೇಗೆ ಡೆಲ್ಲಿಲಿ ಇರೋದು ಅವ್ರನ್ನ ಬಿಟ್ಟು ಅವರಿಗೂ ಎಷ್ಟು ಬೇಜಾರಾಗುತ್ತೆ ಕಾಣೆ ಅಂತ ಅಂತ ಇರಬೇಕಾದ್ರೆ ಮೊದಲು ನಾವು ಹೋಗಿ ಸೆಟ್ಲಾಗೋಣ, ಆಮೇಲೆ ಅಲ್ಲಿಗೆ ಕರ್ಸ್ಕೋ ಪ್ಲ್ಯಾನು ನನಗಿದೆ ಅಂತ ಹೇಳ್ತಿರ್ತಾನೆ. ಆವಾಗ ಭೂಮಿ ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ನಾನು ಇಲ್ಲೇ ಇದ್ದಿದ್ರೆ ಅಮ್ಮನ್ನ ಬಿಡ್ಸೋಕ್ಕೆ ತುಂಬ ಹೆಲ್ಪ್ ಆಗ್ತಿತ್ತು, ಅಲ್ಲಿದ್ದು ನಾನು ಏನು ಮಾಡಲಿ ಅಂತ ಅಂದಾಗ, ಇಲ್ಲಿದ್ದು ಏನು ಮಾಡ್ತಿದ್ಯೋ ಅಲ್ಲೇ ಇದ್ದು ಅದನ್ನೇ ಕೆಲಸನ ಮಾಡು, ಇಲ್ಲಿದ್ದು ತಾನೇ ನೀನು ಏನು ಮಾಡ್ತೀಯಾ, ನಾನು ಬೇರೆ ಶೆಡ್ಯೂಲ್ಗಳಿಂದ ನಾನು ದೂರ ಆಗ್ತಿರ್ಬೋದು, ಆದರೆ ನಿನಗೆ ನಿಮ್ಮಮ್ಮನ ಬಿಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅದನ್ನು ಯಾವತ್ತೂ ನಾನು ಉಳಿಸ್ಕೊಂಡೇ ಉಳಿಸ್ಕೊತೀನಿ. ಆಲ್ರೆಡಿ ನಾನು ಇಲ್ಲಿಗೆ ಬರೋ ಐವನ್ನ ಮೀಟ್ ಮಾಡಿದ್ದೀನಿ, ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನೂ ಸಹ ನನಗಿದೆ, ಹೇಳ್ಕೊಡ್ತಾರೆ, ನನಗೆ ಹೆಲ್ಪ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ನೋಡು ಭೂಮಿ, ನಿನ್ನನ್ನು ನಾನು ಕರ್ಕೊಂಡೋದ್ರೆ, ಟ್ರಾನ್ಸ್ಫರ್ ಆಗಿರೋ ಜಾಗಕ್ಕೆ ಕರ್ಕೊಂಡೋದ್ರೆ ನಿನಗೂ ಗೌರವನೂ ಇರುತ್ತೆ, ಹಾಗೆ ಸೇಫ್ಟಿನೂ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ಕಾಂಟ್ರಾಕ್ಟ್ ಮದುವೆ ಆಗಿದ್ದೀವ, ಇದರಿಂದ ನಾವು ಮನೆಯವರಿಂದ ನೆಮ್ಮದಿಯಾಗಿ ನಾವು ಅಲ್ಲೊಂದು ಕಡೆ ಇರ್ಬೋದು ಅಂತ ಹೇಳ್ತಾ ಇರ್ತಾನೆ. ಅಲ್ಲಿಗೆ ನಾವು ಹೋದ್ಮೇಲೆ ಒಳ್ಳೆ ಫ್ರೆಂಡಾಗಿ ಇದ್ಬಿಡೋಣ, ಇವ್ರ ಕಾಟ ಇರಲ್ಲ ಅಂದಾಗ, ಹೌದಾ ಸಾಹೇಬ್ರೆ, ಅಲ್ಲಿಗೆ ಹೋದ್ಮೇಲೆ ಈಗ ಮಂಚದ ಮೇಲೆ ಒಟ್ಟಿಗೆ ಮಲಗೋದು, ದಿಂಬುಗಳೆಲ್ಲ ಹಾಕಿ ಮಲಗೋದು, ಇದ್ಯಾವುದು ಇರಲ್ಲ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಆಗ ಅಜಿತ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹೌದಾ ಸಾಹೇಬ್ರೆ, ಹಾಗಾದ್ರೆ ನನ್ನ ಮುದ್ದು ಮಾಡೋಕ್ಕೆಲ್ಲ ಬರ್ತಿರಲ್ಲ ಚಿನ್ನ ರನ್ನ ಅಂತ, ಅದು ಇರಲ್ಲ ತಾನೇ ಅಂದಾಗ ಡೆಫಿನೆಟ್ಲಿ ಇರಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ನನ್ನನ್ನು ಮುದ್ದು ಮಾಡೋಕ್ಕೆ ಹತ್ರ ಎಲ್ಲ ಬರ್ತಾ ಇರ್ತಿರಲ್ಲ, ಅದು ಇರಲ್ಲ ಅಂದಾಗ, ಏ ನಿನ್ನ ಸುಮ್ಮನೆ ಇರೋ ಅಂತ ಬೈತಾ ಇರ್ತಾನೆ. ಅದೆಲ್ಲ ಅಲ್ಲಿ ಏನೂ ಇರಲ್ಲ. ಅಲ್ಲ, ನನಗೊಂದು ಡೌಟು, ಇದನ್ನೆಲ್ಲ ನೀನು ಕನ್ಫರ್ಮ್ ಮಾಡ್ಕೋತಿದ್ಯಾ ಅಥವಾ ಇದೆಲ್ಲ ಮಿಸ್ ಆಗ್ತಿದೆ ಅಂತ ಏನಾದರೂ ಅನ್ಕೋತಿದ್ಯಾ ಅಂದಾಗ ಭೂಮಿ ಚಿ ಚಿ ಚಿ, ಏನು ಸಾಹೇಬ್ರೆ ನೀವು ಈ ಥರ ಮಾತಾಡ್ತಿದ್ದೀರಾ, ನಾನ್ಯಾಕೆ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳಿ, ನಾನೇ ನಿಮ್ಮ ನಿಜವಾದ ಹೆಂಡ್ತಿನ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ, ಯಾಕೆಂದರೆ ಬೇರೆ ಬೇರೆ ರೂಮಲ್ಲಿ ಇರ್ಬೋದು ಅಂತ ನಾನು ಒತ್ತಿ ಒತ್ತಿ ಹೇಳ್ತಿದ್ರು ಸಹ ನೀನು ಮತ್ತೆ ಒತ್ತಿ ಒತ್ತಿ ಕೇಳ್ತಾ ಇದೆಯಲ್ಲ, ಅದಕ್ಕೆ ಅನುಮಾನ ಬಂತು, ಏನಿರ್ಬೋದು ವಿಶೇಷ ಅಂದಾಗ ಸಾಹೇಬ್ರೆ ಇಲ್ಲಿ ನೀವು ಈ ರೀತಿ ತರಲೆ ಮಾಡ್ತಿದ್ರಲ್ಲ, ಯಾಕೆ ಮಾಡ್ತಿದ್ರಿ ಹೇಳಿ, ಇಲ್ಲಿ ಯಾರಾದರೂ ನೋಡ್ತಾರೆ ಅಂತ ಮಾಡ್ತಿದ್ರಿ, ಆದರೆ ಅಲ್ಲಿ ಯಾರೂ ಇಲ್ಲ ಅಂತ ಏನಾದರೂ ನೀವು ಕಂಟ್ರೋಲ್ ತಪ್ಪಿದರೆ ಏನು ಮಾಡಲಿ ಅಂತ ಅಂದಾಗ ಆದರೂ ಆಗ್ಬೋದು, ಅದಕ್ಕಂತೂ ನಾನು ಗ್ಯಾರಂಟಿ ಕೊಡಲ್ಲ ಅಂದಾಗ ನೋಡಿ ಸಾಹೇಬ್ರೆ ನೀವು ಈ ಥರ ಎಲ್ಲ ಮಾತಾಡೋದಿದ್ರೆ ನಾನು ಬರಲ್ಲಪ್ಪ, ನಾನು ಎಲ್ಲೂ ಬರಲ್ಲ, ನಿಮ್ಮ ಜೊತೆ ಇಲ್ಲೇ ಇದ್ಬಿಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಆಟಾಡ್ತಿದ್ದೀಯಾ ಸಣ್ಣ ಮಕ್ಳು ಥರ, ನೀನೇ ಇರುತ್ತೆ ಇಲ್ವಾ ಅಂತ ಕೇಳ್ತೀಯ, ಆಮೇಲೆ ಇರುತ್ತೆ ಅಂತ ಅಂದರೆ ಭಯ ಪಡ್ತೀಯಾ. ನೋಡು, ಫಸ್ಟು ನೀನು ಮೆಂಟಲಿ ಪ್ರಿಪೇರ್ ಆಗು, ಅಲ್ಲಿ ನಾವಿಬ್ಬರು ಜೊತೆಗೆ ಮಲ್ಕೋಬೇಕು ಅಂತ ನಿನಗೇನಾದರೂ ಆಸೆ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಅಯ್ಯೋ ಸಾಹೇಬ್ರೆ ಇಲ್ಲಪ್ಪ ದೇವ್ರೆ ಅಂಥ ಆಸೆ ನನಗೇನಿಲ್ಲ ಅಂದಾಗ ಓಹೋ ಅಲ್ಲೂ ಚಿನ್ನ ಅಪ್ಸರೆ ಅಂತ ನಾನು ಕರಿಬೇಕಾ, ಆ ಥರ ಆಸೆ ಇದೆಯಾ ಅಂದಾಗ ಚಿನ್ನ ಅಂತ ಏನು ಕರಿಬೇಡಿ, ಅದೇನು ಆಸೆ ಇಲ್ಲ, ಆದರೆ ನಾನು ಮಂಡ್ಯನ ಮತ್ತು ಮಂಡ್ಯ ಜನಗಳನ್ನು ಮಿಸ್ ಮಾಡ್ಕೋತಿರ್ಬೇಕಾದ್ರೆ ನನ್ನನ್ನು ಅಪ್ಸರೆ ಅಂತ ಕರೀರಿ, ಅವಾಗ ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಓಕೆ ಅಪ್ಸರೆ ಅಂತ ಅಂದಾಗ ಭೂಮಿ ತುಂಬ ನಾಚ್ಕೊಬಿಟ್ಟು ಓಕೆ KGF 3 hero ಅಂತ ಹೇಳ್ತಿರ್ಬೇಕಾದ್ರೆ ಹೇಯ್ ಅಂತ ಅಂದಾಗ ನೋಡಿ ಈ ಥರ ಎಲ್ಲ ಗುರಾಯಿಸ್ಬೇಡಿ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ, ಅಲ್ಲಿಗೆ ಅದನ್ನೆಲ್ಲ ತರಬೇಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಇಬ್ಬರು ಸಹ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಭೂಮಿ ಹೇಳ್ತಾ ಇರ್ತಾಳೆ, ಇವತ್ತಿಗೆ ಇಷ್ಟು ಸಾಕು, ಮಿಕ್ಕಿದ್ದನ್ನು ನಾಳೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ ಭೂಮಿನ ನೆನೆಸ್ಕೊಂಡು. ಭೂಮಿ ಡೆಲ್ಲಿಗೆ ಹೋಗ್ತಾಳೆ ಅಂತ ತುಂಬ ಬೇಜಾರು ಮಾಡ್ಕೊಂಡು ಹಳೆ ನೆನಪುಗಳನ್ನು ನೆನಪು ಮಾಡ್ಕೋತಾ ಇರ್ತಾನೆ. ಈ ಕಡೆ ಅಜಿತ್ ಹೇಳ್ತಾನೆ, ನಾನೆಲ್ಲಿರ್ತೀನೋ ಅಲ್ಲಿ ಭೂಮಿ ಇರಬೇಕು ಅಂತ ಹೇಳಿದ ಮಾತನ್ನೂ ಸಹ ನೆನಪು ಮಾಡ್ಕೋತಾ ಇರ್ತಾನೆ. ಹಾಗೆ ಅವಳ ಜೊತೆ ಕಳೆದಿದ್ದ ದಿನಗಳನ್ನೆಲ್ಲ ಸಹ ನೆನಪು ಮಾಡಿಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ನಿಮ್ಮನ್ನು ನೋಡ್ತಾ ಇದ್ರೆ ನನಗೆ ನಮ್ಮ ಅಪ್ಪನೇ ನೆನಪಾಗುತ್ತೆ ಸಾಹೇಬ್ರೆ ಅಂತ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಮತ್ತೆ ಕಣ್ಣೀರು ಒರೆಸ್ಕೊಂಡು ಎಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಅವತ್ತು ನಮ್ಮ ಅಮ್ಮನ್ನ ಕೇಸಿಂದ ದೂರ ಸರೀರಿ ದೊಡ್ಡ ಸಾಹೇಬ್ರೆ, ಪ್ಲೀಸ್ ಈ ಕೇಸಲ್ಲಿ ನೀವು ಇನ್ವಾಲ್ವ್ ಆಗಬೇಡಿ ಅಂತ ಕಾಲಿಟ್ಕೊಂಡಿದ್ದೆಲ್ಲನೂ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ಮತ್ತೆ ಇನ್ನೊಂದು ಕಡೆ ಭೂಮಿ ತನ್ನ ಲಗೇಜೆಲ್ಲ ಪ್ಯಾಕ್ ಮಾಡಬೇಕಾದ್ರೆ, ಏನು ಸಾಹೇಬ್ರೆ ಅವತ್ತು ಸ್ಟೇಷನಲ್ಲಿ ಇಬ್ಬರು ಕೈನ ಪ್ರಿಂಟ್ ತೊಗೊಂಡ್ವಲ್ಲ ಅದನ್ನ ಯಾಕೆ ತಂದಿದ್ದೀರಾ ಅಂದಾಗ, ಓ ಅದಾ ಸ್ಟೇಷನಲ್ಲಿ ನನ್ನ ಐಟಮ್ ಏನೇ ಇದ್ರೂ ಸಹ ತೊಗೊಂಡೋಗ್ಬೇಕು, ಅದಕ್ಕೋಸ್ಕರ ನಾನು ಎಲ್ಲ ಥಿಂಗ್ಸ್ನು ತೊಗೊಬಂದಿದ್ದೀನಿ, ಅದರಲ್ಲೇನು ವಿಶೇಷತೆ ಇದೆ, ನೀನು ಏನಾದ್ರೂ ಭಾರಿ ಫೀಲ್ ಮಾಡ್ಕೋತೀನಿ ಅಂತ ಏನಾದರೂ ಅಂದ್ಕೊಂಡ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ವಲ್ಲಪ್ಪ ನಾನು ಆ ರೀತಿ ಅಂದ್ಕೊಂಡಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನ ಮುಖ ನೋಡಿದ್ರೆ ಆ ಥರ ಅನ್ನಿಸ್ತಿದೆ, ಯಾಕೆ ಈ ರೀತಿ ನುಲಿತಿದ್ದೀಯಾ ಅಂದಾಗ, ಅದಿರಲಿ ಸಾಹೇಬ್ರೆ ಇದನ್ನು ನಮ್ಮ ಜೊತೆ ನಾವು ಅಲ್ಲಿಗೆ ತೊಗೊಂಡು ಹೋಗ್ತೀವೋ ಅಥವಾ ಇಲ್ಲೇ ಬಿಟ್ಬಿಡ್ಲಾ ಅಂದಾಗ, ಬೇಡ ಅದನ್ನು ನಮ್ಮ ಜೊತೆ ತಗೋ ಅಂತ ಅಂದಾಗ ಭೂಮಿ ಒಳೊಳಗೆ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಅಜಿತ್ಗೆ ಇಷ್ಟವಾದ ಅಡುಗೆಗಳನ್ನು ಮಾಡ್ತಾ ಇರಬೇಕಾದ್ರೆ ಪಲ್ಲವಿಗೆ ಹೇಳ್ತಾಳೆ, ಹಾಗೆ ಭೂಮಿಗೂ ಸಹ ಈ ಮೂಲಂಗಿ ಕಿಚಡಿ ಅಂದರೆ ತುಂಬ ಇಷ್ಟ, ಅದನ್ನು ಮಾಡೋಣ, ಹಾಗೆ ನಮ್ಮ ಅಜಿತ್ಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ನಾನು ಮಾಡೋ ಒಬ್ಬಟ್ಟನ್ನ ಅಲ್ಲಿ ಯಾರು ಮಾಡಿಕೊಡ್ತಾರೆ, ಇನ್ನು ಕೆರಡು ಅಂತ ಅಂದರೂ ಒಂದು ತಿಂಗಳು ಅವನು ಇಟ್ಕೊಂಡು ತಿನ್ಬೋದು ಅಂತ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಅಜಿತ್ ಆ ಮಾತನ್ನ ಕೇಳ್ಕೊಂಡು ತುಂಬ ಬೇಜಾರು ಮಾಡ್ಕೊತಿರ್ತಾನೆ. ಈ ಕಡೆ ಪಲ್ಲವಿ ಹೇಳ್ತಾ ಇರ್ತಾಳೆ, ನೀವು ಅಜಿತ್ ಸಣ್ಣನ ಕಳ್ಸೋಕ್ಕೆ ಎಷ್ಟು ಫೀಲ್ ಮಾಡ್ಕೋತಿದ್ದೀರಾ ಅಂತ ನನಗೆ ಗೊತ್ತು, ಬೇಜಾರು ಮಾಡ್ಕೋಬೇಡಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ.
ಅಳಬೇಡಿ ಸಂಗೀತಮ್ಮ ಪ್ಲೀಸ್ ಅಂತ ಹೇಳ್ತಾ ಇರಬೇಕಾದ್ರೆ, ನಾನು ಅಳಲ್ಲ ಪಲ್ಲವಿ, ಯಾಕೋತ್ತ ನನ್ನ ಮಗ ಏನು ಪುಟ್ಟ ಮಗ ಅಲ್ಲ, ಅವನು ದೊಡ್ಡನಾಗಿದ್ದಾನೆ, ಬೆಳೆದು ದೊಡ್ಡನಾಗಿದ್ದಾನೆ, ಹಾಗೆ ಮದುವೆನೂ ಆಗಿದ್ದಾನೆ. ಎಷ್ಟೋ ಜನ ಗಂಡು ಮಕ್ಕಳು ಮದುವೆ ಆದಮೇಲೆ ತನ್ನ ಹೆಂಡ್ತಿನ ಕರ್ಕೊಂಡು ಬೇರೆ ಮನೆಗೆ ಹೋಗ್ತಾರೆ, ಆದರೆ ನನ್ನ ಮಗ ಇವಾಗ ಹೋಗ್ತಿದ್ದಾನೆ ಅಷ್ಟೇ ಅಂತ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಅಜಿತು ಸಹ ತುಂಬ ಎಮೋಷನಲ್ ಆಗಿ ತಾಯಿ ಹತ್ರ ಬರ್ತಾನೆ. ಅವಳು ನೋಡಿದ ತಕ್ಷಣ ಅವನು ಸಹ ಹಗ್ ಮಾಡಿಕೊಂಡು ಅಳ್ತಾ ಇರಬೇಕಾದ್ರೆ ಸಡನ್ನಾಗಿ ಭೂಮಿನೂ ಸಹ ಕಿಚನ್ಗೆ ಬಂದು ಅವ್ರನ್ನ ನೋಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಅಮ್ಮ ಪ್ಲೀಸ್ ಸಮಾಧಾನ ಮಾಡ್ಕೊ, ನೀನು ಈ ಥರ ಹತ್ರ ನಾನು ಹೇಗಮ್ಮ ಹೋಗೋದು, ಸಮಾಧಾನ ಮಾಡ್ಕೊಂಡಾಗ ಹೇಗೋ ಸಮಾಧಾನ ಮಾಡ್ಕೊಳ್ಳಿ, ಅವರಿಗೆ ಟ್ರಾನ್ಸ್ಫರ್ ಮಾಡಿದಾರಲ್ಲ ಅವರಿಗೆ ಏನೂ ಅರ್ಥ ಆಗಲ್ಲ ಕಣೋ, ಎತ್ತು ಕರಳು ಸಂಕಟ ಅವ್ರಿಗೆ ಅರ್ಥ ಆಗಲ್ಲ, ಅಷ್ಟು ದೂರ ಕಳಿಸ್ತಿದಾರಲ್ಲ, ನಾನು ಹೇಗೋ ಇರಲಿ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಮತ್ತೆ ಅಜಿತ ಹೇಳ್ತಾ ಇರ್ತಾನೆ, ನೀವು ಹತ್ರ ನನಗೂ ಸಹ ಅಳು ಬರುತ್ತೆ ಅಮ್ಮ, ನಾನು ಕುಗ್ಗೋಗ್ಬಿಡ್ತೀನಿ, ನೀವೇ ನನ್ನ ಸ್ಟ್ರೆಂತ್ ಅಮ್ಮ, ಅರ್ಥ ಮಾಡ್ಕೊಳ್ಳಿ ಅಂದಾಗ ಸರಿ ಮಗನೇ ನಾನು ಅಳಲ್ಲ, ಖುಷಿಯಾಗಿ ನಿನ್ನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಅಜಿತ ಹೇಳ್ತಾ ಇರ್ತಾನೆ, ಅಲ್ಲಿ ಹೊಸ ಪ್ರಾಬ್ಲಮ್ಮು ಹೊಸ ಜಾಗ ಎಲ್ಲ ಇರುತ್ತಮ್ಮ, ಅದರೊಳಗೆ ನಿನ್ನ ಸಮಸ್ಯೆ ಕೊಡಬೇಡ, ಅರ್ಥ ಮಾಡ್ಕೊ ಅಂತ ಅಂದಾಗ ಸರಿ ಮಗನೇ ನಾನು ಕಣ್ಣೀರು ಹಾಕಲ್ಲ, ಆದರೆ ಒಂದು ಮಾತು ಅಲ್ಲಿಗೆ ಹೋದಾಗ ಹೊಸ ಜಾಗಪ್ಪ, ಅಲ್ಲಿ ಹುಷಾರಾಗಿರಬೇಕು ನೀನು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನೀನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅದು ಇದು ತಿನ್ನಬೇಡ ಆಯಿತಾ, ನಿನಗೆ ಏನಾದರೂ ಅಡುಗೆ ತಿಂಡಿ ಬೇಕು ಅಂದರೆ ಭೂಮಿನ ಕೇಳಿ ಮಾಡಿಸ್ಕೊ, ಹಾಗೆ ನೀನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮತ್ತೆ ಕೆಲಸದಿಂದ ಬಂದಾಗ ದಿನಕ್ಕೆ 2 ಸಲ ವೀಡಿಯೋ ಕಾಲ್ ಮಾಡಬೇಕು, ನೀನು ಮಾಡ್ತೀಯಾ ಅಂತ ನಾನು ಕಾಯ್ತಾ ಇರ್ತೀನಿ ಕಣೋ ಫೋನ್ ಇಟ್ಕೊಂಡು ಅಂತ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಕೊಂಡು ಮಗನ ತಪ್ಕೊಂಡು ಅಳ್ತಾ ಇರ್ತಾಳೆ. ಆಮೇಲೆ ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಅಳಲ್ಲ ಆಯಿತಾ, ಹತ್ರ ನನ್ನ ಮಗನಿಗೆ ಅದು ಇಷ್ಟ ಆಗಲ್ಲ, ನೀ ಏನೇನು ಇಷ್ಟ ಅದನ್ನೆಲ್ಲ ನಾನು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ, ಬಂದೇ ಇರು ಅಂತ ಅಳ್ತಾ ಹೊರಗಡೆ ಹೋಗ್ತಾಳೆ. ಈ ಕಡೆ ಅಜಿತ್ ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ಅವರಿಬ್ಬರು ನೋಡಿ ಕಣ್ಣೀರು ಹಾಕೊಂಡು ಭೂಮಿ ಸಹ ಹೊರಗಡೆ ಹೋಗ್ತಾ ಇರ್ತಾಳೆ. ಹಾಗೆ ಮತ್ತೆ ಸಂಗೀತ ಈಚೆ ಬಂದು ಒಬ್ಬಳೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಅಲ್ಲಿ ಅಜಿತ್ ಬಂದು ಅವಳ ತೊಡೆ ಮೇಲೆ ಮಲಗ್ತಾನೆ. ಅವಾಗ ಅಜಿತ್ಗೆ ಒಂದು ಮುತ್ತು ಕೊಟ್ಟು ಹೇಳ್ತಾ ಇರ್ತಾಳೆ, ಸಾರಿ ಮಗನೇ, ನಿನಗೂ ಸಹ ಟ್ರಾನ್ಸ್ಫರ್ ಆಗಿರೋದು ಇಷ್ಟ ಇಲ್ಲ ಅಂತ ನನಗೆ ಗೊತ್ತು, ಆದರೂ ಸಹ ನಿನ್ನನ್ನು ಸಮಾಧಾನ ಮಾಡೋದು ಬಿಟ್ಟು ನಾನು ಅಳ್ತಾ ಇದ್ದೀನಿ, ನನ್ನ ಕ್ಷಮಿಸು ಅಂತ ಹೇಳ್ತಾ ಇರ್ತಾಳೆ. ಸಂಗೀತ ಹೇಳ್ತಾ ಇರ್ತಾಳೆ, ನೀನು ಬೇಜಾರು ಮಾಡ್ಕೋಬೇಡ, ನನಗೆ ಗೊತ್ತು ನೀನು ಏನು ಯೋಚನೆ ಮಾಡ್ತಿದ್ದೀಯಾ ಅಂತ, ಏನು ಗೊತ್ತಾ ಮಗನೇ, ನೀನು ಅಜ್ಜಿಗೆ ವಯಸ್ಸಾಯಿತು ಅಂತ ಯೋಚನೆ ಮಾಡ್ತಿದ್ದೀಯಾ, ಹಾಗೆ ಅಪ್ಪಂಗೆ ಇದು ಬಿಸ್ನೆಸ್ ಬೇಡ ಅಂದರೂ ಮಾಡ್ತಾ ಇದ್ದಾರೆ ಅಂತ ತಲೆ ಕೆಡ್ಸ್ಕೊತಿದ್ಯಾ, ಈ ಅಮ್ಮ ಮಗನ ಬಿಟ್ಟು ಇರಲ್ಲ ಅಂತ ನೆನಪಿಸ್ಕೊಂಡು ಕೊರಗ್ತಾ ಇದೆಯಲ್ವಾ, ಟೆನ್ಷನ್ ತಗೋಬೇಡ, ಇನ್ಮೇಲೆ ಅಮ್ಮ ಯಾವತ್ತೂ ಕಣ್ಣೀರು ಹಾಕಲ್ಲ, ನಿನಗೆ ಎಷ್ಟೇ ಟ್ರಾನ್ಸ್ಫರ್ ಆದರೂ ಸಹ ಅಮ್ಮ ಮಾತ್ರ ಕಣ್ಣೀರು ಹಾಕಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಸಮಾಧಾನ ಮಾಡ್ಕೊ ಮಗನೇ ಅಂತ ಅಂದಾಗ, ಅಮ್ಮ ನಿಮ್ಮ ಕಣ್ಣಲ್ಲಿ ನೀರು ಇನ್ನೂ ಒದ್ದೆ ಆಗಿ ಇದೆ, ಆದರೂ ನನಗೆ ಧೈರ್ಯ ಹೇಳ್ತಿದ್ದೀರಾ ಅಂದಾಗ ಮತ್ತೆ ಸಿಕ್ಕಾಪಟ್ಟೆ ಸಂಗೀತ ಅಳ್ತಾ ಹೇಳ್ತಾ ಇರ್ತಾಳೆ, ನೀನು ನಮ್ಮನೆ ಹೀರೋ, ನಮ್ಮನೆ ಮಗ ಕಣೋ, ನನ್ನ ಸರ್ವಸ್ವ, ನೀನು ಅಷ್ಟು ದೂರ ಹೋದಾಗ ನಾನು ಇಲ್ಲಿ ಹೇಗೋ ಇರಲಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಭೂಮಿನಿ ಸಹ ಅದನ್ನು ಕೇಳ್ಕೊತಾ ಇರ್ತಾಳೆ. ಮತ್ತೆ ಸಂಗೀತ ಸಮಾಧಾನ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಯ್ಯೋ ನನ್ನ ಮಗನ್ನ ಕಳ್ಸೋದೀನಿ ಅಂತ ನಾನು ಅಳ್ತಿದ್ದೀನಲ್ಲ, ಅಳಲ್ಲ ಆಯಿತಾ, ಸ್ಕೂಲಲ್ಲಿದ್ದಾಗ ಟ್ರಿಪ್ಪಿಗೆ ಕಳಿಸ್ತಾ ಇದ್ವಲ್ಲ ಆ ರೀತಿ ಇವಾಗಲೂ ಟ್ರಿಪ್ಪಿಗೆ ಕಳ್ಸೋದೀನಿ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಟ್ರಿಪ್ಪಿಂದ ಬೇಗ ಬರ್ತೀಯಲ್ಲ ಆ ರೀತಿ ಇವಾಗಲೂ ಬೇಗ ಬಂದುಬಿಡು, ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಹೆಂಗೆ ಗೊತ್ತಾ, 5 ವರ್ಷ ಆಯಿತು ಕೆಲಸ ಸೇಗಿ, ಅಲ್ಲೇ 5 ಸಲ ಟ್ರಾನ್ಸ್ಫರ್ ಆಗಿದ್ದೆ, ಆ ರೀತಿ ನೀನು ಇವಾಗಲೂ ಬೇಗ ಬಾ ಅಂತ ಹೇಳ್ತಾ ಇರ್ತಾಳೆ. ನೋಡು ಅಜಿತ, ಬೇಕಾದರೆ ಈಗ ಹೋಗಿ 1 ವರ್ಷಕ್ಕೆ ನೀನು ವಾಪಸ್ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬರ್ತೀಯಾ, ಖಂಡಿತ ನೀನು ಬಂದೇ ಬರ್ತೀಯ, ಅದು ನನಗೆ ಗೊತ್ತು, ನೀನು ವಾಪಸ್ ಬರಬೇಕು ಅಂತ ನಾನು ದೇವ್ರ ಹತ್ರ ಹರಕೆ ಮಾಡ್ಕೋತೀನಿ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರಬೇಕಾದ್ರೆ ಅಲ್ಲಿ ದೇವಯಾನಿ ಮತ್ತು ಅಶ್ವಿನಿ ಬಂದು ಅವರು ಸಹ ನೋಡ್ತಾ ಇರ್ತಾರೆ.
ಈ ಕಡೆ ಅಳ್ತಾ ಇರೋದನ್ನು ನೋಡಿ ಭೂಮಿನೂ ಸಹ ಬಂದು ಅಳ್ತಾ ಇರ್ತಾಳೆ. ಅವಾಗ ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಆ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿರ್ತೀನಿ, ಅದು ಹೇಗೆ ಆ ದೇವರು ಟ್ರಾನ್ಸ್ಫರ್ ಮಾಡಲ್ವೋ ನಾನು ನೋಡ್ತೀನಿ ಅಂತ ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ದೇವಿಯನ್ನು ಹೇಳ್ಕೊತಿರ್ತಾಳೆ, ಅಜಿತ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ತೀನಿ ಕಣೋ ಅಂದಾಗ ಅಜಿತು ಹಾಗೆ ಫೀಲ್ ಮಾಡ್ಕೊಂಡು ಕೂತಿರ್ತಾನೆ. ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಅದು ಹೊಸ ಊರು ಹೊಸ ಜಾಗ ಭೂಮಿನ ನೀನು ಚೆನ್ನಾಗಿ ನೋಡ್ಕೋಬೇಕು ಕಣೋ ಅಜಿತ ಅಂತ ಹೇಳಿದಾಗ ನೀವಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಇಬ್ಬರು ಒಬ್ರನ್ನೊಬ್ರನ್ನ ಬಿಟ್ಟು ಎಲ್ಲೂ ಹೋಗಬೇಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಯಾವಾಗಲೂ ನೀನು ಬೈತಾ ಇರ್ತಿಲ್ಲ ಸಿಡುಕುಮೂತಿ ಸಿದ್ದಯ್ಯ ಅಂತ, ಆ ರೀತಿ ನನ್ನ ಮಗನ ಬೈಬೇಡ, ಅಲ್ಲಿ ಯಾರು ಸಹ ನಿನ್ನನ್ನು ಸಮಾಧಾನ ಮಾಡೋಕ್ಕೆ ಇರಲ್ಲ, ಪ್ಲೀಸ್ ನೀನು ಯಾವತ್ತೂ ಜಗಳಾಡಬೇಡ ಹಾಗಂತ ನನಗೆ ಮಾತು ಕೊಡು ಅಂತ ಅಂದಾಗ ಇಬ್ಬರು ಒಬ್ರನ್ನೊಬ್ರು ಮುಖನ ನೋಡ್ತಾ ಇರ್ತಾರೆ. ಏನು ನೋಡ್ತಾ ಇದ್ದೀರಾ ಮಾತು ಕೊಡಿ ಅಂತ ಅಂದಾಗ ಇಬ್ಬರು ಸಹ ಕೈ ಇಟ್ಟು ಪ್ರಮಾಣ ಮಾಡ್ತಾ ಇರ್ತಾರೆ. ಆವಾಗ ನಾನು ಯಾವತ್ತೂ ಇವ್ರ ಜೊತೆ ಜಗಳಾಡಲ್ಲ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ನಿನ್ನ ಸೊಸೆನ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ ಅಂತ ಅಂದಾಗ ಇಬ್ಬರು ಹಣೆಗೂ ಇಲ್ಲಿ ಸಂಗೀತ ಮುತ್ತು ಕೊಡ್ತಾ ಇರ್ತಾಳೆ.
ಇನ್ನೊಂದು ಕಡೆಯಲ್ಲಿ ಅಪೇಕ್ಷೆ ಸಹ ಓಡ್ ಬಂದ್ಬಿಟ್ಟು, ಅಜಿತ ಕೂತ್ಕೊಳ್ಳೋ, ನೀನು ಎಷ್ಟು ದಿನ ಆಯಿತು ಎಣ್ಣೆ ಹಚ್ಚಿ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ಬರ್ತೇ ಇಲ್ವೋ ವಾಪಸ್ ಗೊತ್ತಿಲ್ಲ, ಅದಕ್ಕೆ ನಾನು ಎಣ್ಣೆ ಹಚ್ಕೊಡ್ತೀನಿ ಅಂತ ಅಂದಾಗ ಖುಷಿಯಿಂದ ಎಣ್ಣೆ ಹಚ್ಚುತ್ತಾ ಹೇಳ್ತಾ ಇರ್ತಾಳೆ. ಇಲ್ಲಿದ್ದಾಗ ನಾನು ತುಂಬ ಜಗಳ ಮಾಡ್ತಾಯಿದ್ದೆ, ಆಗ ಈಗ ಯಾರ ಜೊತೆ ಜಗಳ ಮಾಡಲಿ ಅಂತ ಅಂದಾಗ, ಹಾಗಾದರೆ ಜಗಳ ಮಾಡೋಕ್ಕೆ ನಾನು ಇಲ್ಲ ಅಂತ ಅಂದ್ಕೊಂಡಿದ್ಯಾ ಅಂದಾಗ, ಇಲ್ಲ ಕಣೋ ನೀನು ನಾನು ತುಂಬ ಮಿಸ್ ಮಾಡ್ಕೋತಿರ್ತೀನಿ ಅಂತ ಅವಳು ಸಹ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಅಪೇಕ್ಷೆ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಈ ರೀತಿ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಅಮ್ಮನ ರೀತಿ ನನಗೆ ಹೇಳಕ್ಕೆ ಬರಲ್ಲ, ಆದರೆ ಅಮ್ಮ ಎಷ್ಟು ಮಿಸ್ ಮಾಡ್ಕೊಳ್ಳುತ್ತೋ ಅಷ್ಟೇ ನಾನು ಮಿಸ್ ಮಾಡ್ಕೋತೀನಿ ಕಣೋ, ಅಪ್ಪನ ಬಿಟ್ಟರೆ ನಾನು ನಿನ್ನನ್ನೇ ಕಣೋ ಹಚ್ಕೊಂಡಿರೋದು, ನನಗೆ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಅಂದಾಗ ಅಜಿತ್ ಸಹ ತುಂಬ ಕಣ್ಣೀರು ಹಾಕ್ಕೊಂಡು ಅಕ್ಕನ ಹಗ್ ಮಾಡ್ಕೋತಾ ಇರ್ತಾನೆ.
ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.